ಕಡಬ ತಾಲೂಕು ಏನೇಕಲ್ಲು ಗ್ರಾಮದ ಪದ್ನಡ್ಕ ನಿವಾಸಿ ನಗುಮುಖದ 24 ವರ್ಷ ಪ್ರಾಯದ ಅಶ್ವಿನಿ ಪೂಜಾರಿ ಅವರು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ನರ್ಸ್ ಟ್ರೈನಿಂಗ್ ಪಡೆದು ಹೋಮ್ ನರ್ಸ್ ಆಗಿ ಮಂಗಳೂರಿನಲ್ಲಿ ಉದ್ಯೋಗ ನಿರ್ವಹಿಸುತ್ತಿದ್ದರು. ಅವರು ಕಡಬ ಯುವಕನನ್ನು 2024 ಜನವರಿ ತಿಂಗಳಲ್ಲಿ ಮದುವೆಯಾಗುತ್ತಾರೆ. ದಾಂಪತ್ಯಕ್ಕೆ ಕಾಲಿರಿಸಿ ಹೊಸ ಬದುಕು ಪ್ರಾರಂಭಿಸಿದರು. ಜನವರಿವರೆಗೂ ಅಶ್ವಿನಿ ಪೂಜಾರಿ ಅವರು ತುಂಬಾ ಆರೋಗ್ಯವಾಗಿದ್ದರು. ಎಲ್ಲರ ಜೊತೆ ಲವಲವಿಕೆಯಿಂದ ಸಂತೋಷದಿಂದ ಇದ್ದರು. ಜನವರಿ ತಿಂಗಳಲ್ಲಿ ಮದುವೆಯಾಗಿ 10 ದಿನ ಕಳೆದ ನಂತರ ಸುಸ್ತು, ಆರೋಗ್ಯದ ಸಮಸ್ಯೆ ಎದುರಾಗುತ್ತದೆ. ಆಸ್ಪತ್ರೆಯಲ್ಲಿ ತೋರಿಸಿದಾಗ ರಕ್ತ ಕ್ಯಾನ್ಸರ್ ಇದೆ ಎಂದು ಪತ್ತೆಯಾಗುತ್ತದೆ. ಒಳ್ಳೆ ಓದಿ ವಿದ್ಯಾಭ್ಯಾಸ ಪಡೆದು ಇನ್ನು ಸುಂದರ ಸಂಸಾರ ಮಾಡಬೇಕು ಎನ್ನುವಷ್ಟರಲ್ಲಿ ಅಶ್ವಿನಿಯವರ ಜೀವನದಲ್ಲಿ ಮಹಾಮಾರಿ ಕ್ಯಾನ್ಸರ್ ಬಂದು ಸಂಕಷ್ಟೆದುರಾಗಿದೆ. ಇದೀಗ ಮಂಗಳೂರು ಯೆನೆಪೋಯ ಆಸ್ಪತ್ರೆ ಚಿಕಿತ್ಸೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಫುಲ್ಲು ಧೈರ್ಯ ಇತ್ತು. ನಾನು ಬೇರೆ ಬಿಸಾರ ದಾಲ ಟೆನ್ಷನ್ ಬರಬಲ್ಲಿ. ಅವ ವಾ ವಿಷಯ ಇತ್ತಿಲ್ಲ, ಇಂಕ್ ಪೂರ ಒಟ್ಟಿಗೆ ಹೋಗಿ. ಅವ ಧೈರ್ಯ ಧೈರ್ಯ ಇತ್ತಿ ಕೂಡ ಯಾರ ಆಯ್ನ ಬೇಗ ಹುಷಾರ ಅದನ್ನ.
ಧೈರ್ಯನ ಕೂಡ ಇಲ್ಲ.
ನೀನು ಕೂಡ ನಿಕ್ ನಂಗೆ ಧೈರ್ಯ ಟೆನ್ಷನ್ ಹುಷಾರಾಗ್ತೀವಿ. ಹಾ.
ಲಕ್ಷ್ಮಣ
ಅಲ್ಲ, ಬುಧರಿಂದ ಮೇಡಮ್.
ಅಶ್ವಿನಿ, ಅಶ್ವಿನಿ PV.
ಆರ್ನ ಇನ್ನೂ ಉಂಟತ್ತ ಇಂಗಿತ ವಾಟ್ಸಪ್ ಕಡಪಡ್ತೇವೆ.
ಅಶ್ವಿನಿ.
PV, Padnadka ಮನೆ, ಏನೆಕಲ್ಲು ಗ್ರಾಮ, ಕಡಬ ತಾಲೂಕು.
ದಕ್ಷಿಣ ಕನ್ನಡ ಜಿಲ್ಲೆ.
ದಕ್ಷಿಣ ಕನ್ನಡ. ನನಗೆ ಬ್ಲಡ್ ಕ್ಯಾನ್ಸರ್ ಉಂಟು. A B cell ALL ಅಂತ ಕಾಯಿಲೆಯನ್ನು ಕಂಡುಹಿಡಿದಿದ್ದಾರೆ. ಇವಾಗ ಈಗ ಟ್ರೀಟ್ಮೆಂಟ್ ಆಗ್ತಾ ಉಂಟು.
ಎಲ್ಲಿ ಆಗ್ತಿರೋದು? ಯಾವ ಆಸ್ಪತ್ರೆಯಲ್ಲಿ?
ಏನಪ್ಪ ಹಾಸ್ಪಿಟಲ್ ಆಗ್ತಾ.
ಮಂಗಳೂರು.
ಮಂಗಳೂರು ದೇರಳಕಟ್ಟೆಯಲ್ಲಿ.
ಎಷ್ಟು ಸಮಯದಿಂದ ಆಗ್ತಾ ಇದೆ?
ಈಗ 4 ತಿಂಗಳಾಯ್ತು ನಾವು ಜಾಯಿನ್ ಆಗಿ. ಈಗ 2 ಸೈಕಲ್ ಕೀಮೋ ಆಗಿದೆ, ಇನ್ನು 4 ಉಂಟು ಹೇಳಿದ್ದಾರೆ. ಅಂದ್ರೆ ಒಟ್ಟು 6 ಹೇಳಿದ್ದಾರೆ.
ಈಗ ನಿಮಗೆ ಪ್ರಾಯ ಎಷ್ಟಾಯ್ತು?
ಪ್ರಾಯ 24.
ಮದುವೆ ಆಗಿದೆ ನಿಮಗೆ?
ಹಾ, ಜನವರಿಯಲ್ಲಿ ಮದುವೆ ಆಗಿದ್ದು.
ಮಕ್ಕಳಿದ್ದಾರಾ?
ಇಲ್ಲ, 4 ತಿಂಗಳಾಯ್ತು, 6 ತಿಂಗಳಾಯ್ತು ಅಷ್ಟೇ, ಮೊನ್ನೆ 22ಕ್ಕೆ.
ಈಗ ನಿಮ್ಮ ತಂದೆ, ನಿಮ್ಮ ಯಜಮಾನರು ಏನು ಕೆಲಸ ಮಾಡ್ತಾರೆ?
ಅವರು ಬಾರಲ್ಲಿ ಕ್ಯಾಶಿಯರ್ ಆಗಿದ್ದು. ಈಗ ಮನೇಲಿದ್ದಾರೆ. ಅಂದ್ರೆ ನನಗೆ ಹುಷಾರಿಲ್ಲ ಅಂತ ಹೋಗ್ಲಿಕ್ಕೆ ಆಗ್ತಿಲ್ಲ ಅವ್ರಿಗೆ ಕೆಲಸಕ್ಕೆ.
ಈಗ ನಿಮ್ಮ ತಾಯಿ ಮನೆ ಯಾವ್ದು?
ತಾಯಿ ಮನೆ ಇಲ್ಲೇ ಪದ್ನಾಟಕದಲ್ಲಿ.
ನಿಮ್ಮ ಗಂಡನ ಮನೆ?
ಕಡಬದಲ್ಲಿ.
ಹಾ.
ಎಷ್ಟು ಒಂದು ಇದಕ್ಕೆ ಈಗ ಅದಕ್ಕೆ ಖರ್ಚೆಲ್ಲ ಎಷ್ಟು ಬೇಕಾಗ್ಬೋದು?
ಅದು ನಾವು ಬೇರೆ ಆಸ್ಪತ್ರೆಯಲ್ಲಿ ಕೇಳುವಾಗ 20 ಲಕ್ಷದಿಂದ 30 ಲಕ್ಷ ಆಗ್ತದೆ ಅಂತ ಹೇಳಿದ್ದಾರೆ. ಅದು ಇಲ್ಲಿ ಸದ್ಯಕ್ಕೆ ಈಗ ಟ್ರೀಟ್ಮೆಂಟ್ ಆಗ್ತಾ ಉಂಟು. ಅದಾದ ನಂತರ ಮುಂಚೆ ನೋಡ್ಬೇಕು ಮುಂದಿನ ಟ್ರೀಟ್ಮೆಂಟಿಗೆ ಎಂತ ಅಂತ. ಎಷ್ಟು ಹೇಳ್ತಾರೆ ಗೊತ್ತಿಲ್ಲ. ಸದ್ಯಕ್ಕೆ 20 ಲಕ್ಷ ಹೇಳಿದ್ದಾರೆ, ಅಂದ್ರೆ ಬೇರೆ ಆಸ್ಪತ್ರೆಯಲ್ಲಿ. ಸಹಕಾರ ಮಾಡಬೇಕು ಅಂತ ಮಾಧ್ಯಮದ ಮೂಲಕ ಕೇಳಿಕೊಳ್ತೇನೆ.
ಎರಡು ಬಾರಿ ಥೆರಪಿ ನಡೆದಿದೆ. ಇನ್ನು ನಾಲ್ಕು ಬಾರಿ ಥೆರಪಿ ಮಾಡಬೇಕಂತೆ. ಒಂದೆಡೆ ಬಡತನ, 20 ಲಕ್ಷ ಬೇಕಂತೆ. ಈ ಸಂದರ್ಭದಲ್ಲಿ ನೊಂದ ಜೀವಕ್ಕೆ ಆಸರೆ ಆಗೋಣ. ಅಶ್ವಿನಿ ಪೂಜಾರಿ ಅವರ ಜೀವನಕ್ಕೆ ಬೆಳಕಾಗುವ ದಾನಿಗಳು ನಿಮ್ಮ ಕೈಯಲ್ಲಿ ಆದ ಸಹಕಾರ ಮಾಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಬಾಳಿ ಬದುಕಬೇಕಾದ ಕೂಸಿಗೆ ಮದುವೆಯಾಗಿ 10 ದಿನದಲ್ಲಿ ರಕ್ತ ಕ್ಯಾನ್ಸರ್ ಪತ್ತೆ. ಗುಣಮುಖ ಆಗಲು 20 ಲಕ್ಷ ಬೇಕಂತೆ. ನಾವೆಲ್ಲ ನಮ್ಮಿಂದಾದ ಸಹಾಯ ಮಾಡಿ.
ಸಗಲ ಅಗಲೆಗ್ ವಾರ ಇತ್ತಿಟ್ಟು ಹೆಲ್ಪ್ ಮಲ್ಪು. 20 ಲಕ್ಷದ ದುಡ್ಡು ಆವತ್ತ ಬಾರಿ ಮಲ್ಪಲ್ಲಿ. ಅಪ್ಪಗ ಏರಂಟ ಬರ್ಪೇರಂದಿತ್ತಂಟ ಏನಾಗ್ಲಿಟ್ಟು ಕೈ ಜೋಡ್ಸವೆ ಸ್ವಲ್ಪ ಒಂಜಿ ಆತ್ಮಸ್ಥೈರ್ಯ ಇತ್ತುಂಡು. ಭಗವಂತೆ ಒಂಜಿ ಇತ್ತತ ಒಂಜಿ ಎಡ್ಡೆ ಪೊರ್ತು ನಿಂಗೆ ತೋಯ್ಪಾಯ್. ಸಾದಿಟ್ಟು ಪೋಪುನೆ ಅಲ್ಲ ಇಲ್ಲ ಪೂರ ಬತ್ತದ ತೂತು ಪಾತ್ರಕ್ಕೆ ದಾಟಾಪುನ ತೂಕ ಅಂತ ಅನ್ಬತ್ತನೆ. ಅಪ್ಪಗ ಈ ಪೊರ್ತು ಸರಿಯಾತುಂಡು. ಎಡ್ಡೆ ರೀತಿಡುಂದು ಇಂದೆನ್ ಮುಕ್ತಂದು ಬರಲಿ, ಭಗವಂತ ಅವಕಾಶ ಕೊರೊಂದುಲ್ಲೆ ಕೊರತೆ ನಮ್ಮ ಸಹಕರಿಸಕ ಮಂತೆ ಅನ್ಬತ್ತನೆ.
ಎಲ್ಲಿ ನಿಕ್ಲು ತೂವೊಂದಿತ್ತಿನಕ್ಲು?
ಅಂದ್ ಒಟ್ಟಿಗೆ ಎಂಕಲ ಗೌರವ ಶಿಕ್ಷಕಿ ಆತ್ಲ ಯಾನ್ ಪಾಠ ಮಾಡ್ತೇನೆ. ಪೊಣ್ಣು ಅವು ಕೈ ತಂದಿತ್ತಿನಲ್ಲ ಅವತ್ತಂದೆ ಎಂಕಲ ಒಟ್ಟಾರೆ ಎಂಕಲ ಇಪ್ಪುನಗಳು.
ಮಸ್ತ್ ಬಡ ಕುಟುಂಬ.
ಬಡ ಕುಟುಂಬ. ಆತ್ ದುಡ್ಡು ಮಲ್ಪೆರ ಸುಲಭ.
ಸಹಕಾರ ಕೊಡು.
ಇಡೀ ಗ್ರಾಮ ತಗಲು, ಪ್ರತಿಯೊಂಜಿ ಸಮಾಜ, ಪ್ರತಿಯೊಂಜಿ ಗ್ರಾಮ ತಗಲ ಇದಕ್ಕೆ ಸಹಕಾರ ಕೊರಿಯಂದಿತ್ತು ಆತ್ಮಲ್ಲದಲ್ಲ ಕಷ್ಟ ಅವನ್ ದಿನತ್ತ ನಂಗೆ ಒಂಜಿ ಒಂಜಿ ರೂಪಾಯಿಲ ಬತ್ತಲ್ಲ ಅವು ನಂಗೆ ಇದು ಸಹಕಾರ ಆಪುಂಡು. ಅದಕ್ಕೋಸ್ಕರ ಭಗವಂತೆ ಏತ್ ಅನುದಾನ ಆವಡೈಕ್ ಆ ಭಗವಂತ ಏನ್ ಪೂರ ಬರ್ಪ್ಲೆಕ್ಕ ಮಲ್ಪಾಡು ಅಂತ ಕ್ಷೇತ್ರ ದೇವರಟೆ ನಟೊಂತಲ್ಲೇ. ಪುಟ್ಟನ ಮನೆ ಪ್ರತಿಯೊರಿಗಳ ಕಷ್ಟ ಸುಖ ಇತ್ತು. ಅಂಚಿನ ಕಷ್ಟ ಬರೆಯರ ಬಲ್ಲಿ ನಮ್ಮ ಆತ್ ಬರ್ಪುಣತ್ ವ್ಯವಸ್ಥೆ ಪೂರ ಭಗವಂತಿ ಆಯ್ನಾತ್ ಬೇಗ ಶೀಘ್ರ ಏನ್ ಮಲ್ಪುನ ಅವಕಾಶ ಕೊರಣ ಅಂತ ಏನ್ ಭಗವಂತನ ನಟ್ಟಂತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಅಸೀಂ ಪೂಜಾರಿ ಅವರ ಮನೆಗೆ ಬಂದಿದ್ದೀವಿ. ಇವತ್ತು ಏನಂದರೆ, ನಾವು ಎಲ್ಲರೊಟ್ಟಿಗೂ, ಅಂದರೆ ಎಲ್ಲರೂ ನೀವು ಇಷ್ಟವರೆಗೂ ನಾವು ರವಿಕಕ್ಕೆ ಹೋದ ಅಂತೇಳಿ ನನ್ನ ಹೆಸರು ನಾನು ಯಾವುದು ಕೇಳಿದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ, ಇಷ್ಟವರೆಗೂ ಸಹಕಾರ ಕೊಟ್ಟಿದ್ದೀರಿ. ಹಾಗೆ ಇದೇ ಇದೇ ರೀತಿ ಇವತ್ತು ನಮ್ಮ ಅಸಿನಿಯವರಂತ ಹುಡುಗಿ, 24 ವರ್ಷದ ಹುಡುಗಿಗೆ ಇವತ್ತು ಬ್ಲಡ್ ಕ್ಯಾನ್ಸರ್ ಆಗಿದೆ. ಇದನ್ನು ಕೇಳಿ ನಮಗೆ ಬಹಳ ಬೇಸರ ಆಯಿತು. ಇವತ್ತು ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಪ್ರಸಾದವನ್ನು ತಂದು ಕೊಟ್ಟಿದ್ದೀವಿ, ಆದಷ್ಟು ಬೇಗ ಈ ಗುಣ ಆಗ್ಬೇಕಂತೇಳಿ. ಹಾಗೆ ನಾವು ದೇವರೊಟ್ಟಿಗೆ ಕೇಳ್ಕೊಳ್ಳೋದು, ಆದಷ್ಟು ಬೇಗ ಎಲ್ಲರ ಒಂದು ಸಹಕಾರದೊಂದಿಗೆ ದೇವರ ಎಲ್ಲ ನಮ್ಮ ಏನೆಕಲ್ಲು ಶಂಕಪಲ ಬಚ್ಚನಾಯಕ ಹಾಗೆ ಸುಬ್ರಹ್ಮಣ್ಯ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಹೇಳೋದು, ಅವರು ಆದಷ್ಟು ಬೇಗ ಗುಣ ಆಗಿ ಬರಬೇಕು. ಈಗಾಗಲೇ ಅವರಿಗೊಂದು ಮದುವೆಯಾಗಿ 6 ತಿಂಗಳಾಯಿತು. ಆ ಆ ಮದುವೆಯಾಗಿ 10 ದಿನದಲ್ಲಿ ಈಗೀಗ ಹುಷಾರಿಲ್ಲ ಅಂತ ಈಗ ಅಂದ್ರೆ ಸ್ವಲ್ಪ ವೀಕ್ನೆಸ್ ಎಲ್ಲ ಆಗ್ತಾ ಬಂತು. ಅದರ ಆದ ಕಾರಣ ಈಗ ಈಗಾಗಲೇ 4 ತಿಂಗಳಿಂದ ಹಾಸ್ಪಿಟಲ್ ಇದರಲ್ಲಿ ತೋರಿಸ್ತಾ ಇದ್ದಾರೆ. ಈಗ ಅವರಿಗೆ ನಾವೆಲ್ಲ ಎಲ್ಲದಕ್ಕೂ ನೀವು ಸಹಕಾರ, ಇದಕ್ಕೆ ಒಂದು ಜಾಸ್ತಿ ಎಲ್ಲ ಸಹಕಾರ ಕೊಡ್ಬೇಕು. ಯಾಕಂದ್ರೆ 20 ಲಕ್ಷ ಬೇಕು, 20-30 ಲಕ್ಷ ತನಕ ಬೇಕಾಗ್ತದೆ ಅಂತ ಹೇಳಿದ್ದಾರೆ. ಆದ ಕಾರಣ ನಾವೆಲ್ಲರೂ ಸೇರಿ ಒಂದು ಕೈ ಜೋಡಿಸುವಂತ ಎಲ್ಲರಿಗೂ ನಾವು ಕೇಳ್ಕೊತಿದ್ದೇವೆ. ಯಾಕಂದ್ರೆ ನಮ್ಮ ಸುಬ್ರಹ್ಮಣ್ಯ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಚಂದ್ರಶೇಖರ್ ನಾಯರ್ ಇದ್ದಾರೆ. ಅವರು ಸಹ ಅವರ ಅವರ ಕೈಲಾದ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾವು ಮೀಟಿಂಗ್ ಅಲ್ಲಿ ಮಾಡ್ತೇವೆ. ಹಾಗೆ ನಮ್ಮ ಮೊನ್ನೆ ಇನ್ನರ್ ವೀಲ್ನ ಕಾರ್ಯಕ್ರಮದಲ್ಲಿ ಸಹ ನಾವು ಒಂದು ಸ್ವಲ್ಪ ಸಹಕಾರವನ್ನು ನೀಡಿದ್ದೇವೆ. ಅದು ಹಾಗೆ ಹಾಗೆ ನಮ್ಮ ಎಲ್ಲ ನಮ್ಮ ಜೆಸಿ ಬಾಂಧವರೊಟ್ಟಿಗೆ ನಾನು ಕೇಳುದು, ಎಲ್ಲ ನಮ್ಮ ಸಂಘ ಸಂಘ ಸಹ ಎಲ್ಲರೂ ಕೇಳುದು, ಇವರಿಗೆ ನಮ್ಮಿಂದ ಆಗುವ ಒಂದು ಸಪೋರ್ಟ್ ಅನ್ನು ನಾವೆಲ್ಲರೂ ಮಾಡುವ. ಹಾಗೆ ನಾನು ಸಹ ಈ ಸಲ ಸೀನಿಯರ್ ಚೇಂಬರ್ನ, ನ್ಯಾಷನಲ್ ಸೀನಿಯರ್ ಚೇಂಬರ್ನ ಸುಬ್ರಹ್ಮಣ್ಯದ ಅಧ್ಯಕ್ಷನ ಸಹ ಆಗಿದ್ದೇನೆ. ಅದರಿಂದ ಸಹ ನಾನು ಎಲ್ಲರೊಟ್ಟಿಗೆ ಕೇಳಿ ನನ್ನಿಂದ ಆಗುವ ಸಹಕಾರ, ನಮ್ಮಿಂದ ಎಲ್ಲರೂ ಇವರಿಗೆ ಒಂದು ಸಹಕಾರ ಕೊಡುವ ಅಂತೇಳಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ರೋಟರಿ ಕ್ಲಬ್ನ ಈ ಸಾಲಿನ ಅಧ್ಯಕ್ಷ ಚಂದ್ರಶೇಖರ್ ನಾಯರ್. ಇವತ್ತು ನಾವು ಏನೇಕಲ್ ಗ್ರಾಮದ ಪದ್ನಡ್ಕ ಎಂಬಲ್ಲಿ ಅಶ್ವಿನಿ ಪೂಜಾರಿ ಅವರ ಮನೆಗೆ ಬಂದಿದ್ದೇವೆ. ಅಶ್ವಿನಿ ಪೂಜಾರಿ ಅವರು ಈ ಕಳೆದ 6 ತಿಂಗಳಿಂದ ಈ ಬ್ಲಡ್ ಕ್ಯಾನ್ಸರ್ ಇಂದ ಅವರು ಬಳಲ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಆದರೆ ಅವರ ಕುಟುಂಬ ಆರ್ಥಿಕವಾಗಿ ತೀರಾ ಸಂಕಷ್ಟದಲ್ಲಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಅವರಿಗೆ ಸಹಕಾರ, ಧನ ಸಹಕಾರವನ್ನು ನೀಡಬೇಕು ಅಂತ ಎಲ್ಲರಲ್ಲೂ ಕೂಡ ನಾನು ವಿನಂತಿಸ್ತಾ ಇದ್ದೇನೆ. ಬಹುಶಃ ಆಸ್ಪತ್ರೆಯಲ್ಲಿ ಸುಮಾರು 15ರಿಂದ 20 ಅಥವಾ ಅದಕ್ಕಿಂತ ಹೆಚ್ಚಾಗುವ ಸಾಧ್ಯತೆ ಇದೆ. ಆ ಒಂದು ಚಿಕಿತ್ಸೆಗೆ ಬಹಳಷ್ಟು ವೆಚ್ಚ ತಗೊಳ್ತದೆ. ಇಂಥ ಒಂದು ಕಷ್ಟದ ಸನ್ನಿವೇಶದಲ್ಲಿ ಇರತಕ್ಕಂಥ ಅವರ ಕುಟುಂಬಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ಹೇಳ್ಕೊಳ್ತಾ ಇದ್ದೇನೆ. ಇದರಲ್ಲಿ ನಮ್ಮ ಸಮಾಜ ಸೇವಕರಾದ ರವಿ ಕಕ್ಕೆಬದವು ಕೂಡ ವಿನಂತಿಸ್ತಾ ಇದ್ದಾರೆ. ನಮ್ಮ ರೋಟರಿ ಕ್ಲಬ್ ಇಂದ ಕೂಡ ನಾವು ನಮ್ಮಿಂದ ಆದಷ್ಟು ಸಹಕಾರವನ್ನು ಖಂಡಿತವಾಗಿಯೂ ಅವರಿಗೆ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಸ್ತಾ ಇದ್ದೇನೆ, ಅವರಿಗೆ ಆರ್ಥಿಕವಾಗಿ ಧನ ಸಹಾಯ ನೀಡಿ ಸಹಕರಿಸಿ ಅಂತ ಮತ್ತು ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹಾಗಾಗಿ ಈ ನೊಂದ ಜೀವಕ್ಕೆ ಸಹಾಯ ಮಾಡುವವರು ಈ ಕೆಳಗಿನ ಅಕೌಂಟ್ ನಂಬರಿಗೆ ತಮ್ಮಿಂದಾಗುವ ಸಹಾಯ. ಅಕೌಂಟ್ ನಂಬರ್ 02132250000218, CNRB 0010257, branch Subrahmanya. ಕಾಯಿಲೆಯಿಂದ ಬಳಲುತ್ತಿರುವ ಅಶ್ವಿನಿ ಅವರಿಗೆ ನಮ್ಮಿಂದ ಸಹಾಯ ಆಗಲಿ, ಬೇಗ ಗುಣಮುಖರಾಗಿ ಎಲ್ಲರ ಜೊತೆ ಸಂತೋಷದಿಂದ ಜೀವನ ಮಾಡಲಿ ಎಂದು Raw News Kannada ನಮ್ಮ ಸಣ್ಣ ಪ್ರಯತ್ನ. ವರದಿ ಮಣಿಕಂಠ, Raw News Kannada, ಕುಕ್ಕೆ ಸುಬ್ರಹ್ಮಣ್ಯ.